ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳ ಕಡೆಯಿಂದ ಪ್ರಶ್ನೆಗಳು ಹೆಚ್ಚಾಗಿ ಬರ್ತಾ ಇರುವಂಥದ್ದು. ಸೆಕೆಂಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಬಂದಾಗಿದ್ದಾನು ಹೆಚ್ಚಿಗೆ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಇನ್ಸ್ಟಾಗ್ರಾಮಲ್ಲೂ ಕೂಡ ಹೆಚ್ಚಿಗೆ ಪ್ರಶ್ನೆಗಳು ಬರ್ತಿದೆ, ಟೆಲಿಗ್ರಾಮಲ್ಲೂ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಸೊ ಕಮೆಂಟಲ್ಲೂ ಕೂಡ ಹೆಚ್ಚಿಗೆ ಒಂದು ಪ್ರಶ್ನೆಗಳು ಕೂಡ ಬರ್ತಾ ಇರುವಂಥದ್ದು ನಿಮ್ಮ ಕಡೆಯಿಂದ. ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರನ ಕಮೆಂಟಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಯಾಕಂದರೆ ಸಾಕಷ್ಟು ಮೆಸೇಜ್ಗಳು ಬರ್ತಾ ಇರುವಂಥ ರೀಸನ್ನಿಂದ ಅಷ್ಟೇ. ಸೊ ಆದಷ್ಟು ರಿಪ್ಲೈಗಳನ್ನು ಮಾಡ್ತಿದ್ದೀವಿ. ಸೊ ಆದಷ್ಟು ವಿಡಿಯೋ ಮುಖಾಂತರನೇ ಉತ್ತರ ಕೊಡೋಣ, ಎಲ್ಲ ವಿದ್ಯಾರ್ಥಿಗಳಿಗೆ ತಲುಪುತ್ತೆ ಅಂತ ನಾವು ಕೂಡ ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ಇದೀಗ ವಿದ್ಯಾರ್ಥಿಗಳು ಹೆಚ್ಚಿಗೆ ಪ್ರಶ್ನೆಗಳು ಬರ್ತಾ ಇದ್ವಲ್ಲ, ಸೊ ಈಗ ಸೆಕೆಂಡ್ ರೌಂಡಲ್ಲಿ ಕಾಲೇಜ್ ಸೀಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಸಿಕ್ಕಿರುವಂಥ ಕಾಲೇಜಿಗೆ ಅಡ್ಮಿಷನ್ ಆಗಲಿಕ್ಕೆ ಆ ಒಂದು ವಿದ್ಯಾರ್ಥಿಗಳಿಗೆ ಸೊ ಏನೇನು ಪ್ರೋಸೆಸ್ ಇರುತ್ತೆ, ಮುಂದೇನು ಮಾಡಬೇಕು, ಚಲನ್ ಡೌನ್ಲೋಡ್ ಹೇಗೆ, ಸೊ SBI ಬ್ಯಾಂಕಲ್ಲಿ ಪೇಮೆಂಟ್ ಅಂದರೆ ಹೇಗೆ, ನಂತರದಲ್ಲಿ ಕಾಲೇಜ್ ಅಡ್ಮಿಷನ್ ಆಗೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ದಾಖಲೆಗಳು, ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ B.Ed ಕುರಿತು ತಿಳ್ಕೊಳ್ಳೋದಕ್ಕೆ 1ನೇ ತರಗತಿಯಿಂದ ಅಪ್ ಟು B.Ed ತನಕ ಮಾಹಿತಿಗಳು, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿನ ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಅವುಗಳ ಮುಖಾಂತರ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಕೂಡ ಮಾಡ್ತಾ ಇರ್ತವೆ. ಸೊ ಇನ್ಸ್ಟಾಗ್ರಾಮಲ್ಲಿ ಏನಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಸೊ ಆದರೆ ಸಾಕಷ್ಟು ಮೆಸೇಜ್ಗಳು ಬರ್ತಿರೋದ್ರಿಂದ ರಿಪ್ಲೈ ತಡ ಆಗಿ ಬರ್ಬೋದು ಅಷ್ಟೇ ನಿಮಗೆ ಅಂತ ಹೇಳ್ತಾ, ಸೊ ಈಗ ವಿಡಿಯೋ ಕಡೆಗೆ ಬಂದ್ಬಿಡೋಣ. ನಾವು ವಿಡಿಯೋ ಇಷ್ಟ ಆದ್ರೆ ಲೈಕು ಮಾಡ್ಬೋದು, ಡಿಸ್ಲೈಕ್ ಕೂಡ ನೀವೇ ಮಾಡ್ಬೋದು ಅಂತ ಹೇಳ್ತಾ, ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಕೊಳ್ಳಿ. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತೀರಾ ಪ್ರೋತ್ಸಾಹ ಕೊಡ್ಬೋದು ಅಂತ ಹೇಳ್ತಾ, ಇದೀಗ ಪ್ರಮುಖ ಮಾಹಿತಿ ಕಡೆಗೆ ಬಂದ್ಬಿಡ್ತೇವೆ ನಾವು. ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಒಂದು ಗೈಡ್ಲೈನ್ಸ್ ಏನು, ನಂತರದಲ್ಲಿ ವಿದ್ಯಾರ್ಥಿಗಳು ಇವಾಗ ನೆಕ್ಸ್ಟ್ ಏನು ಮಾಡಬೇಕು, ಸೆಲೆಕ್ಟ್ ಅಂತೂ ಆಗಿದ್ದೀರಲ್ಲ, ಸೊ ಆ ಸೆಲೆಕ್ಟ್ ಆಗಿರ್ತಕ್ಕಂಥ ಕಾಲೇಜಿಗೆ ಅಡ್ಮಿಷನ್ ಆಗ್ತೀವಿ ಅಂತಂದರೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಆ ಒಂದು ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಕೊಟ್ಟಿರ್ತಕ್ಕಂಥ ದಿನಾಂಕಗಳನ್ನು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ತೀರಾ. ಆಯ್ಕೆಯಾದ ಅಭ್ಯರ್ಥಿಗಳು ಜನವರಿ 16, 2024ರಿಂದ ಜನವರಿ 16, 2024ರಿಂದ ಜನವರಿ 18, 2024ರ ಒಳಗಾಗಿ ಈ ಎರಡು ದಿನದಲ್ಲಿ ಜನವರಿ 16, 17, 18 ಈ ಒಂದು ದಿನಾಂಕಗಳಲ್ಲಿ ಚಲನ್ ಪ್ರತಿಯನ್ನು ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಸೊ ಆನ್ಲೈನ್ ಮುಖಾಂತರ. ನಂತರದಲ್ಲಿ SBIನಲ್ಲಿ ಹಣ ಕಟ್ಟಬೇಕಾಗುತ್ತೆ. ಮತ್ತು ಅದನ್ನು ತೊಗೊಂಡೋಗಿ ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಕೊಟ್ಬಿಟ್ಟು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕು, ಪ್ರವೇಶ ಪತ್ರವನ್ನು ಅಂತ ಕೊಟ್ಟಿದ್ದಾರೆ. ಜನವರಿ 22, 2024ರ ಒಳಗಾಗಿ ಕಾಲೇಜಿಗೆ ಅಡ್ಮಿಷನ್ ಆಗಬೇಕು ಅಂತ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸೊ ಇದನ್ನು ಅರ್ಥ ಆಗತ್ತರ ನಿಮಗೆ ಎಕ್ಸ್ಪ್ಲೈನ್ ಮಾಡುವಂಥದ್ದು ವಿದ್ಯಾರ್ಥಿಗಳಿಗೆ. ಸೊ ಇದೀಗ ಜನವರಿ 16, 2024ರಿಂದ ಜನವರಿ 18, 2024 ಈ ದಿನಗಳಲ್ಲಿ ವಿದ್ಯಾರ್ಥಿಗಳು ಚಲನನ್ನು ಡೌನ್ಲೋಡ್ ಮಾಡ್ಕೋಬೇಕು ಆನ್ಲೈನಲ್ಲಿ. ಸೊ ಯಾವ ಥರ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ Kannada Veda ಯೂಟ್ಯೂಬ್ ಚಾನಲ್ ಕೂಡ ವಿಡಿಯೋ ಮಾಡಿರ್ತಕ್ಕಂಥದ್ದು ಇದೇ ವಿಡಿಯೋ ಆಗಿರುತ್ತೆ, ವೀಕ್ಷಣೆ ಮಾಡ್ಬೋದಾಗಿರುತ್ತೆ. ಎಂಡ್ ಸ್ಕ್ರೀನ್ ವಿಡಿಯೋದ ಕೊನೆಯಲ್ಲಿ ಅಥವಾ ನಮ್ಮ ಚಾನಲಲ್ಲಿ ಕೂಡ ವಿಡಿಯೋ ಇರುತ್ತೆ. ಹಿಂದಿನ 3-4 ವಿಡಿಯೋಗಳ ಹಿಂದೆ ಆ ವಿಡಿಯೋ ಇರ್ತಕ್ಕಂಥದ್ದು. ಚಲನ್ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು ನಿಮ್ಮ ಮೊಬೈಲಲ್ಲೇ, ಯಾವ ಥರ ಅಂತ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇವೆ. ಆ ಚಲನ್ನ ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಇಮೇಲ್ ID ಕೇಳುತ್ತೆ. ಇಮೇಲ್ ID ಕೂಡ ಅದೊಂದು ಚಲನ್ನ ಕೂಡ ಕಳಿಸ್ತಾರೆ ಅವರು. ಸೊ ಅದನ್ನು PDF ಮುಖಾಂತರ ಇರುತ್ತೆ. ನೀವು ಅದನ್ನು ಜೆರಾಕ್ಸ್ ಅಂಗಡಿಯಲ್ಲಿ ಜೆರಾಕ್ಸನ್ನು ಪಡ್ಕೋಬೇಕಾಗುತ್ತೆ. ಸೊ ಒಂದು ಬ್ಯಾಂಕ್ ಪ್ರತಿ ಅಂತ ಇರುತ್ತೆ ಅದರಲ್ಲಿ, ಮತ್ತೆ ಒಂದು ಕಸ್ಟಮರ್ದು ಅಂತ ಇರುತ್ತೆ. ಸೊ ಅಂದರೆ ವಿದ್ಯಾರ್ಥಿಗಳಿಗೆ ಸೊ ಅದು ಎರಡು ಬಂದಿರುತ್ತಲ್ಲ, ಜೆರಾಕ್ಸ್ ತೊಗೊಂಡು ನೀವು SBI bank ಏನಾದ್ರು ಹತ್ತಿರದಲ್ಲಿರುತ್ತಲ್ಲ ಅದಕ್ಕೆ ಹೋಗ್ಬೋದು, ಅಥವಾ ಯಾವುದಾದ್ರೂ ಒಂದು SBI ಬ್ಯಾಂಕಲ್ಲಿ ಹೋಗೋದ್ರ ಮುಖಾಂತರ ಅದನ್ನು ಕೊಟ್ಟಂಥ ಪಕ್ಷದಲ್ಲಿ ಈ ಥರ ಅಂತ ಹೇಳಿದಾಗ ಅಲ್ಲೇ ಫೀಸ್ ಕೂಡ ಮೆನ್ಷನ್ ಆಗಿರುತ್ತೆ, ಎಷ್ಟನ್ನು ನೀವು ಕಟ್ಟಬೇಕು ಅಂತ. ಸೊ ಅದನ್ನು SBI ಬ್ಯಾಂಕಲ್ಲಿ ಹೋಗೋದ್ರ ಮುಖಾಂತರ ಹಣನ ಕಟ್ಬಿಟ್ಟು ನೀವು ಅವರು ನಿಮಗೆ ಒಂದು ಕಾಪಿನ ಕೂಡ ಕೊಡ್ತಾರೆ ಅದರಲ್ಲಿ ಕಸ್ಟಮರ್ದು ಅನ್ನೋದನ್ನು. ಸೊ ಹಾಗೆ ನಿಮಗೆ ಅಲ್ಲಿ ಸೀಲ್ ಕೂಡ ಏನು ಹಾಕಿ ಕೊಡ್ತಾರೆ. ಅದನ್ನು ತೊಗೊಂಡು ನೀವು ಹಣ ಕಟ್ಟಿರೋದೊಂದು ರಸೀದಿ ಕೊಟ್ಟಿರ್ತಾರಲ್ಲ, ಅದನ್ನು ನೀವು ನೋಡಲ್ ಸೆಂಟ್ರ್ ಏನು ವೆರಿಫಿಕೇಷನ್ ಮಾಡಿಸಿರ್ತಿರಲ್ಲ, ಡಾಕ್ಯುಮೆಂಟ್ರಿ ವೆರಿಫಿಕೇಷನ್ಗಳನ್ನು ಡಯಟ್ ಅಥವಾ CT ಅಂತ ಏನು ಕರೀತಿರಲ್ಲ, ನೋಡಲ್ ಸೆಂಟ್ರಿಗೆ ಹೋಗೋದ್ರ ಮುಖಾಂತರ ಅದನ್ನು ಅಲ್ಲಿ ಕೊಡಬೇಕಾಗುತ್ತೆ. ಆ ನಂತರದಲ್ಲಿ ಅವರು Admission Slip ಅಂತ ಕೊಡ್ತಾರೆ ನಿಮಗೆ ವಿದ್ಯಾರ್ಥಿಗೆ. ಕಾಲೇಜು ಯಾವ ಕಾಲೇಜು ಅಂತಂದ್ಬಿಟ್ಟು Admission Slip ಕೊಡ್ತಾರೆ. ಆ ಅಡ್ಮಿಷನ್ ಸ್ಲಿಪ್ಪನ್ನು ತೊಗೊಂಡು ಕಾಲೇಜಿಗೆ ಹೋಗಬೇಕಾಗಿರುತ್ತೆ. ಅಡ್ಮಿಷನ್ಗೆ ಕೆಲ ದಾಖಲೆಗಳು ಬೇಕಾಗಿರುತ್ತೆ. ಆ ದಾಖಲೆಗಳ ಬಗ್ಗೆ ನಾನೀಗ ಮಾಹಿತಿನ ಕೊಡ್ತೇನೆ. ಅದಕ್ಕೂ ಮುಂಚೆ ಇಲ್ಲಿ ವಿದ್ಯಾರ್ಥಿಗಳು ಇನ್ನೊಂದು ಥರದ ವಿದ್ಯಾರ್ಥಿಗಳು ಬರ್ತಾರೆ. ಅಂದರೆ SC ST ವಿದ್ಯಾರ್ಥಿಗಳಿಗೆ ಫೀಸು ಉಚಿತ ಇರುತ್ತೆ, ಎಕ್ಸೆಂಪ್ಟೆಡ್ ಅಂತ ಬಂದಿರುತ್ತೆ. ಈ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತ ಡೌಟ್ ಇರುತ್ತೆ, ಯಾಕಂದರೆ ಇವ್ರಿಗೆ ಚಲನ್ ಡೌನ್ಲೋಡ್ ಆಗೋದಿಲ್ಲ. ಸೊ ಇದೇ ಸಾಕಷ್ಟು ಸಮಸ್ಯೆಗಳು ವಿದ್ಯಾರ್ಥಿಗಳು ಕೂಡ ಹೇಳ್ತಾ ಇದ್ದೀರಾ. SC ST ವಿದ್ಯಾರ್ಥಿಗಳಿಗೆ ಎಕ್ಸೆಂಪ್ಟೆಡ್ ಅಂತ ಯಾವ ವಿದ್ಯಾರ್ಥಿಗಳಿಗೆ ಬಂದಿರುತ್ತಲ್ಲ, ಸೊ ಎಕ್ಸೆಂಪ್ಟೆಡ್ ಅಂತ ಬಂದಿಲ್ಲ ಅಂದರೆ ನೀವು ಪ್ರೆಸೆಂಟ್ ಕ್ಯಾಸ್ಟ್ ಇನ್ಕಮ್ ಕೊಟ್ಟಿಲ್ಲ ಅಂತ ಅಷ್ಟೇ ಆಗಿರುತ್ತೆ. ಸೊ ಅಂದರೆ ಎಕ್ಸ್ಪೈರ್ ಆಗಿರೋದು ಕೊಟ್ಟಿದ್ರೆ ನಿಮಗೆ GM ಅಂತ ತೊಗೊಂಡಿರ್ತಾರೆ ಅಥವಾ ಈ ಥರ ಇರುತ್ತೆ. ಸೊ ST SC ವಿದ್ಯಾರ್ಥಿಗಳಿಗೆ ಎಕ್ಸೆಂಪ್ಟೆಡ್ ಅಂತ ಬಂದಿದ್ರೆ ಆ ವಿದ್ಯಾರ್ಥಿಗಳಿಗೆ ಚಲನ್ ಡೌನ್ಲೋಡ್ ಆಗೋದಿಲ್ಲ. ಸೊ ಆ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ತೀರಾ, ಅಥವಾ ನಿಮಗೆ ಅಲ್ಲಿ ಚಲನ್ ಡೌನ್ಲೋಡ್ ಮಾಡೋ ಟೈಮಲ್ಲಿ ನಿಮಗೆ ಅಲ್ಲಿ ಸ್ಕ್ರೀನ್ ಶಾಟನ್ನು ತೊಗೋಬೇಕಾಗುತ್ತೆ. ನಿಮಗೆ ಅಲ್ಲಿ ಬಂದಿರುತ್ತಲ್ಲ ಯೂಸರ್ ID ಮತ್ತು ಪಾಸ್ವರ್ಡ್ ಹಾಕಿದ್ಮೇಲೆ ನಿಮಗೆ ಅಲ್ಲಿ ಒಂದು ಆಪ್ಷನ್ ಬರುತ್ತೆ, ಎಕ್ಸೆಂಪ್ಟೆಡ್ ಅಂತ ಒಂದು ಸ್ಕ್ರೀನ್ ಶಾಟು, ಯಾವ ಕಾಲೇಜ್ ಅಲರ್ಟ್ ಆಗಿದೆ, ನೇಮು, ಅಪ್ಲಿಕೇಶನ್ ನಂಬರ್ ಎಲ್ಲ ಬಂದಿರುತ್ತಲ್ಲ, ಅದರ ಸ್ಕ್ರೀನ್ ಶಾಟ್ ತೊಗೊಳ್ಬೇಕಾಗುತ್ತೆ. ಸ್ಕ್ರೀನ್ ಶಾಟ್ ತೊಗೊಂಡು ಜೆರಾಕ್ಸ್ ಮಾಡಿಸ್ಕೊಂಡು ನೋಡಲ್ ಸೆಂಟರ್ ಅಥವಾ ವೆರಿಫಿಕೇಷನ್ ಏನು ಮಾಡಿಸಿರ್ತಿರಲ್ಲ ನೀವು ಡಾಕ್ಯುಮೆಂಟರಿ ವೆರಿಫಿಕೇಷನ್, ಅಲ್ಲಿ ಹೋದಾಗ ಅವರೇ ನಿಮಗೆ ಡೈರೆಕ್ಟಾಗಿ ಅಡ್ಮಿಷನ್ ಸ್ಲಿಪ್ಪನ್ನು ಕೊಡ್ತಾರೆ. ಸೊ ಅಲ್ಲಿ ನೀವು ಹೇಳಬೇಕಾಗಿರುತ್ತೆ ಅಷ್ಟೇ, SC ST student ನಿಮಗೆ ಎಕ್ಸಾಮ್ಟೆಡ್ ಅಂತ ಬಂದಿದೆ ಅಂತ ಹೇಳಿದಾಗ ಅವ್ರು ಅಡ್ಮಿಷನ್ ಸ್ಲಿಪ್ ಡೈರೆಕ್ಟಾಗಿ ಕೊಡ್ತಾರೆ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ ಎಲ್ಲ ಪಡ್ಕೊಂಡಿದ್ದೀವಿ, ಈಗ ಕಾಲೇಜ್ ಅಡ್ಮಿಷನ್ ಆಗ್ತಿದ್ದೀವಿ, ಏನೇನು ಡಾಕ್ಯುಮೆಂಟ್ಸ್ ಬೇಕು ಇದ್ರ ಬಗ್ಗೆ ಮಾಹಿತಿನ ಕೊಡ್ತೇನೆ. ವೀಡಿಯೋದಲ್ಲಿ ಏನಾರು ಫಾಸ್ಟಾಗಿ ಹೇಳ್ತಾ ಇದ್ದೀನಾ ಇಲ್ಲ ಅನ್ಕೋತೀನಿ. ಸೊ ಈಗ ಏನೇ ಡಾಕ್ಯುಮೆಂಟ್ಸ್ ಬೇಕು ಅಂದರೆ ಮೊದಲನೇದಾಗಿ Admission Slip ಬೇಕಾಗಿರುತ್ತೆ, ಒರಿಜಿನಲ್ದೇ ಅವ್ರು ಕೊಟ್ಟಿರುವಂಥದ್ದೇ ಅಡ್ಮಿಷನ್ ಸ್ಲಿಪ್ಪು ನೀವಲ್ಲಿ ಕಾಲೇಜಿಗೆ ಕೊಡಬೇಕಾಗುತ್ತೆ, ನಿಮಗೆ ಕೊಟ್ಟಿರ್ತಕ್ಕಂಥ ಕಾಲೇಜಿಗೆ ಹೋಗಿ. ನಂತರದಲ್ಲಿ SLC, PUC, Degree ಯ ಒರಿಜಿನಲ್ ಮಾರ್ಕ್ಸ್ ಕಾರ್ಡುಗಳು, SLC original marks card, PUC original marks card, second PUCದು, ಮತ್ತು Degree ಯ ಎಲ್ಲ ಸೆಮಿಸ್ಟರ್ಗಳ ಒರಿಜಿನಲ್ ಮಾರ್ಕ್ಸ್ ಕಾರ್ಡುಗಳು. ಇವಾಗ 5 6ನೇ ಸೆಮ್ದು ಯಾವುದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಂದರೆ ಯೂನಿವರ್ಸಿಟಿ ಸೀಲು ಸೈನ್ ಆಗಿದ್ದರೆ ಅದು ಕೂಡ ಓಕೆ ಆಗುತ್ತೆ ನಿಮಗೆ. ಸೊ ಅದನ್ನು ಕೂಡ ಕೊಡ್ಬೋದು ಕಾಲೇಜಿಗೆ ಅಂತ ಹೇಳ್ತಾ, ನಂತರದಲ್ಲಿ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ಕೂಡ ಕೊಡಬೇಕಾಗುತ್ತೆ ನೀವು, ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು ಕೂಡ ಕೊಡಬೇಕಾಗುತ್ತೆ ವಿದ್ಯಾರ್ಥಿಗಳು. ನಂತರದಲ್ಲಿ 2ರಿಂದ 3 ಫೋಟೋಗಳನ್ನು ಕೂಡ ತೊಗೊಂಡೋಗಿರಿ. ಕೆಲವು ಕಡೆ ಫೋಟೋಗಳನ್ನು ಕೇಳ್ತಾರೆ, ಕೆಲವು ಕಡೆ ಒಂದು ಫೋಟೋ ಇದ್ರು ಬಟ್ನಲ್ಲಿ ಯಾವುದಕ್ಕೂ 2ರಿಂದ 3 ಫೋಟೋಗಳನ್ನು ತೆಗೆದುಕೊಂಡು ಹೋಗಿರಿ. ನಂತರದಲ್ಲಿ PDC ಇನ್ನೊಂದು ಮತ್ತೊಂದೇನು ಬೇಕಂತೆಲ್ಲ ಕೇಳ್ತೀರಿ, ಅದು ಕಾಲೇಜ್ ಮೇಲೆ ಹೋಗುತ್ತೆ, ಅಥವಾ ಕೆಲವರು ಯೂನಿವರ್ಸಿಟಿಯಿಂದನೇ ಕೊಡಿ, ಯೂನಿವರ್ಸಿಟಿ ಒರಿಜಿನಲ್ ಬರುತ್ತಲ್ಲ PDC ಅದನ್ನೇ ಕೊಡಿ ಅಂತಿದ್ದಾರೆ. ಸೊ ಈ PDC ಏನು ಬೇಕಾಗಿಲ್ಲ ಅನ್ಕೊಂತೀನಿ, ಬಟ್ ಆದರೂ ಸಿಕ್ಕಿದ್ರೆ ಅವೈಲಬಲ್ ಇದ್ರೆ ನಿಮ್ಮ ಬಳಿ ತೊಗೊಂಡು ಕೊಡಿ, ಇಲ್ಲಾಂದರೆ ಇಷ್ಟಿದ್ರೆ ಕೂಡ ಸಾಕು ನಿಮ್ಗೆ ಅಡ್ಮಿಷನ್ ಮಾಡ್ಕೋತಾರೆ. ನಂತರದಲ್ಲಿ ಅವರೇ ಕೂಡ ಇನ್ಸ್ಟ್ರಕ್ಷನ್ಸನ್ನು ಕೊಡ್ತಾರೆ, ಏನು ತೊಗೊಂಬರ್ಬೇಕು ಕಾಲೇಜಿಂದ, TC ಆಗಿರ್ಬೋದು, ಮೈಗ್ರೇಷನ್ ಸರ್ಟಿಫಿಕೇಟ್ ಆಗಿರ್ಬೋದು, ಇವುಗಳ ಬಗ್ಗೆ ನಿಮ್ಮ ಒಂದು ಕಾಲೇಜಿನ ಅಡ್ಮಿಷನ್ ಆಗ್ತಿರಲ್ಲ ಅವರೇ ಕೂಡ ಹೆಚ್ಚಿಗೆ ಮಾಹಿತಿಯನ್ನು ಕೊಡ್ತಾರೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ ಕೂಡ ವೀಕ್ಷಣೆ ಮಾಡ್ತೀರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಅಥವಾ ಡಿಸ್ಲೈಕ್, ನಿಮ್ಮ ಫ್ರೆಂಡ್ಸ್ಗೆ share, channel subscribe, video description, Facebook, Telegram channel link ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ.